ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ತುಂಗಭದ್ರಾ ಜಲಾಶಯದ ನೀರಿನ ಮಟ್ಟ ಮತ್ತು ಸಾಮರ್ಥ್ಯ ಎಷ್ಟು ಏರಿಕೆ ಆಗಿದೆ?
ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಮಾಹಿತಿಯನ್ನು ಕರ್ನಾಟಕ ವಾಟರ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನಿಂದ ತಿಳಿಸಲಾಗುವುದು.
ಇವತ್ತಿನ ತುಂಗಭದ್ರಾ ಜಲಾಶಯದ ನೀರಿನ ವರದಿ. ತುಂಗಭದ್ರಾ ಜಲಾಶಯ ಗರಿಷ್ಠ ಮಟ್ಟ ಒಂದು ಸಾವಿರ ಆರುನೂರ ಮೂವತ್ತ್ಮೂರು ಅಡಿಯನ್ನು ಹೊಂದಿರುತ್ತದೆ. ಪ್ರಸ್ತುತ ಇವತ್ತಿನ ತುಂಗಭದ್ರಾ ಜಲಾಶಯ ಮಟ್ಟ
ಒಂದು ಸಾವಿರ ಆರುನೂರ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಒಂದು ಅಡಿ ನೀರು ಏರಿಕೆ ಆಗಿದೆ. ತುಂಗಭದ್ರಾ ಜಲಾಶಯ ಗರಿಷ್ಠ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಂ ಸಿಯನ್ನು ಹೊಂದಿರುತ್ತದೆ. ಪ್ರಸ್ತುತ ಜಲಾಶಯ ಸಾಮರ್ಥ್ಯ ಎಪ್ಪತ್ತೇಳು ಪಾಯಿಂಟ್ ಮೂರು ಒಂದು ಟಿ ಎಂ ಸಿಗೆ ನೀರು ಏರಿಕೆ ಆಗಿದೆ. ಪ್ರಸ್ತುತ ತುಂಗಭದ್ರಾ ಜಲಾಶಯದ ನೀರಿನ ಒಳಹರಿವು ಇನ್ಫ್ಲೋಸ್ ತೊಂಬತ್ತ್ಮೂರು ಸಾವಿರ ಇನ್ನೂರ ಹದಿನಾರು ಕ್ಯೂಸೆಕ್ಗಳು ನೀರಿನ ಒಳಹರಿವು ಇದೆ ಮತ್ತು ಇವತ್ತಿನ ಪ್ರಸ್ತುತ ತುಂಗಭದ್ರಾ ಜಲಾಶಯದ ನೀರಿನ ಹೊರಹರಿವು ಅರವತ್ತೊಂದು ಸಾವಿರ ನಾನ್ನೂರ ಎಪ್ಪತ್ತು ಕ್ಯೂಸೆಕ್ಗಳು. ತುಂಗಭದ್ರಾ ಜಲಾಶಯದಲ್ಲಿ ಹತ್ತೊಂಬತ್ತು ಕ್ರೆಸ್ಟ್ ಗೇಟ್ಗಳನ್ನು ಎರಡು ಪಾಯಿಂಟ್ ಐದು ಅಡಿ ಎತ್ತರಕ್ಕೆ ತೆರೆದು ನೀರನ್ನು ನದಿಗೆ ಬಿಡುಗಡೆ ಮಾಡಲಾಗಿದೆ. ಹಾಗೂ ಪ್ರತಿ ಗೇಟಿನಿಂದ ಎರಡು ಸಾವಿರ ಐದುನೂರ ಕ್ಯೂಸೆಕ್ಗಿಂತ ಹೆಚ್ಚು ನೀರು ನದಿಗೆ ಹರಿಯುತ್ತಿದೆ.
ಇಂತಹ ತಾಜಾ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆಯ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.